ಈಗ ಇಲ್ಲಿ ಬೈ ಹ್ಯಾಂಡು ಮಾಡ್ತಿದ್ರಲ್ಲ, ಅದಕ್ಕೊಂದು ಇನ್ನೊಂದು ಸೈಡ್ ವೈಬ್ರೋಮೀಟರ್ ಹಾಕಿ ಅದಕ್ಕೆ
ಹಾಂ, ಅದು ಅದು
ಕೊಡಿ ಅದು ಎಲ್ಲಿ?
ಅದು ಈ ಥರದ್ದು ಇನ್ನೊಂದು ಬರ್ತದೆ ಕಣ ಅಲ್ಲಿ. ಆ ಕಡೆ ಬಂದು ಅದನ್ನ ಸ್ಮಾಲ್ ಮೈಲಿಟ್ಟು ಇಲ್ಲಿ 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 ಇಲ್ಲಿಗೆ ಇಲ್ಲಿಗೊಂದು ಹಾಕ್ಕೊಳ್ಳಿ.
ಇನ್ನೊಂದು ಇನ್ನೊಂದು ಲೈನ್ ಹಾಕೋಣ ಮೇಡಮ್.
ಕೊಡಿ.
ಅದು ಡೀಟೇಲ್ಸ್ ಬಿಡಿ.
ಮೇಂಟೆನೆನ್ಸ್ ಇದಾಕಂದರೆ ಮಾತ್ರ ಬೇರೆ ಕತೆ.
ಜಾಸ್ತಿ ಏನಿಲ್ಲ, ಒಂದು ಮೋಟ್ರ್ ಅಷ್ಟೇ.
ಈಗ ಅದರಲ್ಲೂ ತೆಗ್ದು ಇಲ್ಲಿ ಮಾಡೋದಕ್ಕೆ ಕೇಳಿದ್ರೆ ಇಲ್ಲಿ ಮಾಡ್ಕಪ್ಪ, ಅದೇನೋ ಚಿಕ್ಕದು
ಕೊಡಿ, ಡೀಟೇಲ್ಸ್ ಕೊಡಿ ಅದು.
ಮಾಡ್ಕೊಂಡ್ರೆ.
ಕಂಬೈನ್ ಮಾಡ್ಕೊಂಡು ಯಾವ್ದಾರು ಒಂದು ಇಬ್ಬರು ಒಳ್ಳೆ ರೈತರಿಗೆ ಈ ಗೊಬ್ಬರನ ಕೊಟ್ಬಿಡೋಣ.
ಹ್ಞೂ
ಕ್ಷೇತ್ರೋತ್ಸವ ಅಂತ ಮಾಡಿ ಇದನ್ನು ಬೆಳೆದ ಮೇಲೆ ನ್ಯಾಚುರಲ್ ಸಾವಯವ ಗೊಬ್ಬರದಿಂದ ಬೆಳೆ ಬೆಳೆದು ಅಂದ್ಬಿಟ್ಟು ಒಂದು ಕೊಲಾಬ್ರೇಷನ್ ಮಾಡ್ಕೊಂಡು ಹೋದ್ರೆ ನಾವು ಬೇರೆ ರೈತರಿಗೆ ಒಂದು ಸಿಗ್ತದೆ ಒಂದು.
ಹ್ಞೂ ಪ್ರಚಾರ ಸಿಗುತ್ತೆ, ಅವರು ಬರ್ತಾರೆ.
ನಾವು ಯಾರೋ ನಾಲ್ಕು ನಾಲ್ಕು ಮೂಟೆ ಕೊಟ್ಬಿಟ್ರೆ ಗೊಬ್ಬರನ ಕೆಪಾಸಿಟಿ ಎಷ್ಟು ಬಂದ ತಕ್ಷಣ. ಅಲ್ಲಿ ರೋಟರಿ ಸ್ಕೂಲ್ ಒಂದು ಇದೆ ಸರ್.
ತ್ಯಾಜ್ಯ ವಸ್ತುಗಳು, ಹುಣಸೂರಿನ ಘನ ತ್ಯಾಜ್ಯ ವಸ್ತುವಿನ ವಿಲೇವಾರಿ ಘಟಕದ ಒಂದು ವೀಕ್ಷಣೆಗೆ ಬಂದಿದ್ದೇವೆ. ಈಗಾಗಲೇ ಇದಕ್ಕೆ ಒಂದು 60-65 ಲಕ್ಷ ರೂಪಾಯಿಗಳ ಖರ್ಚಾದ ಕಾಮಗಾರಿಗಳಾಗಿದೆ. ಒಂದು ಸಂಸ್ಕರಣೆ ಮಾಡೋ ಒಂದು ಮಿಷಿನ್ ಕೂಡ ಈಗ ಬಂದಿದೆ. ಇದೇ ರೀತಿ ಇನ್ನೊಂದು ಕ್ರಷಿಂಗ್ ಯೂನಿಟು, ಜೊತೆಗೆ ಈಗ ಅತಿ ಜರೂರಾಗಿ KEB connections, ಜೊತೆಗೆ ಅದಕ್ಕೆ ಜನ್ರೇಟರ್ ಇಡೋಂಥದ್ದು, ಮತ್ತು ಇನ್ನು ಉಳಿದ ಕಾಮಗಾರಿಗೆ ಮತ್ತು ನೀರಿನ ಉದ್ದೇಶಕ್ಕಾಗಿ ಇನ್ನೂ ಹೆಚ್ಚುವರಿ ಹಣನೂ ಕೂಡ ಬೇಕಾಗಿದೆ.
ವಾಟರ್ ಸಪ್ಲೈ ಕೊಡೋದು.
ಅದನ್ನು ಹೊಂದಿಸ್ಕೊಂಡು
ಒಂದು ಎರೆಹುಳು ಘಟಕ ಮಾಡ್ತಾಯಿದ್ದೀವಿ ಸರ್. ಒಂದು ಎರೆಹುಳು ಘಟಕ ಮಾಡ್ತಾಯಿದ್ದೀವಿ.
ಗೊಬ್ಬರ ಘಟಕ.
ಮುಂದಿನ ದಿನಗಳಲ್ಲಿ ಈಗೇನು ಪುರಸಭೆ ವ್ಯಾಪ್ತಿಯಲ್ಲಿ ರೋಗ ರುಜಿನಗಳಿಗೆ ಹೆಸರುವಾಸಿಯಾಗಿತ್ತು. ಈಗ ಮುನ್ಸಿಪಾಲ್ಟಿ ಕಳೆದ 3-4 ವರ್ಷಗಳಿಂದ ಅತ್ಯಂತ ಕಾಳಜಿ ವಹಿಸಿ ಈ ಥರ ಘಟಕಗಳನ್ನೆಲ್ಲ ಮಾಡಿ ಹೊಸ ಬಗೆಯ ಚಿಂತನೆಯಲ್ಲಿ ಪುರಸಭೆ ಹೋಗ್ತಾ ಇದೆ. ನಾನು ಕೂಡ ಇವತ್ತು ವೀಕ್ಷಣೆ ಮಾಡಿ ನನಗೂ ಕೂಡ ಖುಷಿಯಾಗಿದೆ. ಇನ್ನೂ ಹೆಚ್ಚಿನ ಅನುದಾನಗಳು ಬೇಕಾಗಿದ್ದರಿಂದ ಸಂಬಂಧಪಟ್ಟಂಥ ಹಿರಿಯ ಅಧಿಕಾರಿಗಳನ್ನೇ ಚರ್ಚಿಸಿ ಮತ್ತು 13 ಫೈನಾನ್ಸಲ್ಲಿ ಇನ್ನೂ ಹೆಚ್ಚುವರಿ ಹಣನ ತಗೊಂಡು ಆದಷ್ಟು ಶೀಘ್ರವಾಗಿ ಈ ಒಂದು ಘಟಕ ಚಾಲನೆಗೆ ಬಂದರೆ ಏನು ಕಸ ವಿಲೇವಾರಿಯ ಒಂದು ಚಿಂತನೆ ಪುರಸಭೆಗಿದೆ, ಆದಷ್ಟು ಶೀಘ್ರವಾಗಿ ಆಗುತ್ತೆ ಅನ್ನೋ ಒಂದು ನಂಬಿಕೆಯಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ಪಂದಿಸಿದಂಥ ಪುರಸಭೆಯ ಅಧಿಕಾರಿಗಳು, ಕಳೆದ ಬಾರಿಯ ಪುರಸಭೆಯ ಎಲ್ಲ ಸದಸ್ಯರುಗಳಿಗೂ ತುಂಬ ಹೃದಯದಿಂದ ಅಭಿನಂದಿಸ್ತೇನೆ.
SFC.
ಇದನ್ನ.